ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu9 bhakthisamaachaara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymotivation ವಿಷಯದಲ್ಲಿ ಸಣ್ಣದು ಒಂದು ಟಿಪ್ ಹೇಳ್ತಿದ್ದೀನಿ. ಅದು ನೀವು ಭಾನುವಾರ ಫಾಲೋಅಪ್ ಮಾಡಬೇಕಾಗುತ್ತೆ. ಏನಪ್ಪಾ ಅಂದ್ರೆ, ಭಾನುವಾರ ಈ ಹಣಕಾಸು ವ್ಯವಹಾರ ಮಾಡ್ತಾರಲ್ವಾ, ಅಂದ್ರೆ ಸಾಲ ಕೊಡೋದಾಗ್ಲಿ, ಬಡ್ಡಿ ವ್ಯವಹಾರ ಮಾಡ್ತಿರ್ತಾರಲ್ವಾ, ಅಂಥವ್ರು ಆಗ್ಲಿ ಅಥವಾ ಕೈ ಬದಲಿಗೆ ಅದು ರಿಲೇಷನ್ಸ್ಗಾಗ್ಬೋದು, ಮನೆ ಮಂದಿನಲ್ಲಿ ಯಾರಿಗಾರ ಈಗ ಅರ್ಜೆಂಟ್ ಎಮರ್ಜೆನ್ಸಿ ಇರುತ್ತೆ ಅಂತ ಟೈಮಲ್ಲಿ ಅದು ಸಂಡೇ ಬಂದಿರುವಾಗ ನೀವಂತೂ ಹಣ ಯಾರಿಗೂ ಕೊಡಕ್ಕೆ ಹೋಗ್ಬಾರ್ದು. ಅದು ನಿಮ್ಮ ಧನಾಗಮನೆಗೆ ಅಡ್ಡಿ ಆಗುತ್ತೆ, ಅದರಲ್ಲಿ ನಿಮ್ಮನ್ನ ಕಡಿಮೆ ಮಟ್ಟಕ್ಕೆ ಮಾಡುತ್ತೆ, ಫೈನಾನ್ಷಿಯಲಿ ಗ್ರೋತ್ ಅನ್ನೋದು ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಭಾನುವಾರ ಸಾಲ ಕೊಡೋಕ್ಕೆ ಹೋಗ್ಬಾರ್ದು. ಹಣಕಾಸಿನ ವ್ಯವಹಾರ ಮಾಡೋರಾಗ್ಬೋದು, ಕೈ ಬದ್ಲಿಗೆ ಕೊಡೋರಾಗ್ಬೋದು, ರಿಲೇಷನ್ ಕೊಡೋದು ನಡೆಯುತ್ತೆ. ಇದು ಯಾರೂ ಮಾಡಬಾರ್ದು. ಸಂಡೇ, ಎಸ್ಪೆಷಲಿ ಸಂಡೇ ಈ ಒಂದು ನಿಯಮನ ಫಾಲೋಅಪ್ ಮಾಡಿ ಯಾರಿಗೂ ಹಣ ಕೊಡಕ್ಕೆ ಹೋಗ್ಬೇಡಿ ಅವತ್ತು. ಅದು ಪ್ರಾಬ್ಲಮ್ ಆಗುತ್ತೆ, ರಿಟರ್ನ್ ಬರೋದು.